ಅಲ್ಲ, ಎಕ್ಸ್ಟ್ರೀಮ್ಲಿ ಭಾಳ ದೊಡ್ಡ ಪ್ರೋಗ್ರೆಸಿವ್ ಅಂಬಿಷಿಯಸ್ ಪ್ರಾಜೆಕ್ಟ್ ನನ್ನಲ್ಲಿ ಕೂಡ ಇದೆ. ನನಗೆ 150 ಕೋಟಿ ಬೇಕು ಅಥವಾ ನಿಮಗೆ 200 ಕೋಟಿ ಬೇಕು ಅಂಥ ಪ್ರಾಜೆಕ್ಟ್ ಈ ಟೈಮ್ ಕೊಡೋಕ್ಕಾಗಿಲ್ಲ. ಸೊ ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟೀಕರಣ ಕೂಡ ಕೊಟ್ಟಿದ್ದಾರೆ. ಬಹುತೇಕ if U C mostly ಇನ್ನೊಂದು 2-3 ತಿಂಗಳಲ್ಲಿ ನಾನು ಮತ್ತೆ ಬಡ್ಜೆಟ್ ಮಂಡನೆ ಆಗುತ್ತೆ. You will come to know ನಾವು ಎಷ್ಟು ಖರ್ಚು ಮಾಡಿದೀವಿ ಅಂತ ನಿಮ್ಗೆ ಗುರ್ತಾಗ್ಬಿಡುತ್ತಲ್ಲ. ಅಪಾರ್ಟ್ ಫ್ರಮ್ ಗ್ಯಾರಂಟಿ ಕೊಡೋದು, ಪ್ರೋಗ್ರಾಮ್ಸ್ ದುಡ್ಡು ಕೊಡೋದ್ರಲ್ಲಿ ಸರ್ಕಾರ ಎಷ್ಟು ಖರ್ಚು ಮಾಡಿದೆ ಡೆವಲಪ್ಮೆಂಟಿಗೆ ಅಂತ ನಿಮಗೆ ನೇರವಾಗಿ ಬರುತ್ತಲ್ಲ 2 ತಿಂಗಳಲ್ಲಿ.
ರೆಗ್ಯುಲರ್ ಫಂಡ್ ಏನು ಸಮಸ್ಯೆ ಆಗಲ್ಲ ಸರ್.
ಆ ಥರದ್ದು ಏನು
ಸ್ಪೆಷಲ್ ಗ್ರಾಂಟ್ಸ್ಗೆ ಅವರು ಬೇಡಿಕೆ ಇದ್ದಾರೆ ಗ್ಯಾರಂಟಿ, because of guarantee ಯೋಜನೆಯಿಂದ ಸ್ಪೆಷಲ್ ಗ್ರಾಂಟ್ ಸಿಗ್ತಾ ಇಲ್ಲ ಅಂತ ಸರ್.
ಎಕ್ಸಸ್ ಗ್ರಾಂಟ್ ಕೇಳಿರ್ತಾರೆ. ಈಗ ನನಗೆ ಅಲ್ಲ, because of guarantee ಅಂತಲ್ಲ, ಎಸ್ Because of ಅಂತ ಹೇಳ್ಬೇಡಿ. Yes, it could be one reason, not because of only that. ಎರಡು ಥರದಿದೆ. ಈಗ ಬೈ ಚಾನ್ಸ್ ಉಲ್ಟಾ ಹೋಗೋಣ, ಗ್ಯಾರಂಟಿ BJP ಸರ್ಕಾರನೂ ಕೊಡಲಿಲ್ಲ, ಅವಾಗೇನು BJP ಏನು ಭಾಳ ಡೆವಲಪ್ಮೆಂಟ್ ಮಾಡಿಬಿಡುತ್ತಾ? Let us go ಉಲ್ಟಾ. That whatever we are paying ನಾವು as is, then everything should have been progress. That is the case. So definitely we are matching it. ಆಮೇಲೆ ಇದು ಯಾಕಂತಂದ್ರೆ ನನಗೆ ನಮ್ಮ ದೇಶದಲ್ಲಿ ಜೀಬ್ರಾ ಎಕನಾಮಿ ಅಂತ ಹೇಳ್ತೀವಿ ನಾವು. ಜೀಬ್ರಾ ಎಕನಾಮಿ ಅಂತಂದ್ರೆ when the money goes to the common man, again it will come back to the market. ಈ 60,000 ಕೋಟಿ ಏನು 56,000 ಕೋಟಿ ಕೊಡ್ತಾ ಇದ್ವಿ, ಹೆಚ್ಚು ಕಮ್ಮಿ 60,000 ಕೋಟಿ ಕೊಡ್ತಾ ಇದ್ವಿ. 5 ವರ್ಷಕ್ಕೆ 3 ಲಕ್ಷ ಕೋಟಿ ಆಗುತ್ತೆ. 3 ಲಕ್ಷ ಕೋಟಿ ಮತ್ತೆ ತಿನ್ನಗ ವಾಪಸ್ಸಿಗೆ ಬಂದಮೇಲೆ definitely there is a lot of economy growth ಇದೆ, GDP growth ಇದೆ, ಬೈಯಿಂಗ್ ಪವರ್ ಜಾಸ್ತಿ ಆಗುತ್ತೆ, ಕಾಮನ್ ಮ್ಯಾನಿಗೆ ರಿಲೀಫ್ ಇದೆ. ಕಾಮನ್ ಮ್ಯಾನಿಗೆ ರಿಲೀಫ್ ಇದೆ. ಇವತ್ತು 2,000 ರೂಪಾಯಿ ಕಾಮನ್ ಮ್ಯಾನಿಗೆ ಭಾಳ ದೊಡ್ಡ ರಿಲೀಫ್ ಇದೆ. ಎಷ್ಟೋ ಜನ ಹೆಣ್ಮಕ್ಳು ಎಂಟರ್ಪ್ರಿನರ್ ಆಗಿರ್ತಕ್ಕಂಥ ನಿಮಗೆ ಅವೆಲ್ಲ ನ್ಯೂಸ್ ಗೊತ್ತಿದೆ. ಸೊ ಡ್ರ್ಯಾಗ್ ಮಾಡೋದು ಬೇಡ. ಡೆಫಿನೆಟ್ಲಿ ಇದರಿಂದ ಯಾವ ರೀತಿ ತೊಂದರೆ ಆಗಿಲ್ಲ ಅಂತ ನನ್ನ ವಾದ ಇದೆ. With lot of ಏನೋ with full information knowledge base ಹೇಳ್ತಾ ಇರೋದು. ಸುಮ್ಮನೆ ಏನು
ರಾಜು ಕಾಗೆ ಅವರು ಕೂಡ ಇದೇ ಮಾತು ಹೇಳಿದ್ರು ಸರ್, ನಮಗೂ ಕೂಡ ಸ್ಪೆಷಲ್ ಗ್ರಾಂಟ್ ಯಾವುದು ಸಿಗ್ತಾ ಇಲ್ಲ ಅಂತ.
ಅಲ್ಲ ರೀ, ಎಲ್ಲ ಸರ್ಕಾರದಾಗೆ ಮತ್ತು ಎಲ್ಲ MLAಗಳು BJP MLA special grant ಅವ್ರ ಏರಿಯಾದಾಗ ಸಿಗ್ತಾ? ಎಕ್ಸಸ್ ಗ್ರಾಂಟ್ ಯಾರಿಗೂ ಸಿಗಲ್ಲ. ಇವತ್ತು ಉದಾಹರಣೆಗೆ ಹೋಗೋಣ, ಸುಮ್ಮನೆ ಉದಾಹರಣೆಗೆ ಇವತ್ತು
ಬಟ್ ನಿಮ್ಮ MLAಗಳು ಬಹಿರಂಗವಾಗಿ ಹೇಳ್ತಾ ಇದ್ದಾರೆ ಸರ್ ಎಲ್ಲರೂ.
ಅದ್ರ ಬಗ್ಗೆ ಗೌರವಿಸೋದು
BJP MLAಗಳು ಯಾರು ಕೂಡ ಬಹಿರಂಗವಾಗಿ ನಮ್ಗೆ ಅನುದಾನ ಸಿಕ್ಕಿಲ್ಲ ಅಂತ ಹೇಳಿಲ್ಲ.
ಅಲ್ಲ, ಅವ್ರು ಹೇಳಿದಕ್ಕೆ ಅಲ್ಲ ಅಲ್ಲ
ನಿಮ್ಮ MLAಗಳು ಬಹಿರಂಗವಾಗಿ ಹೇಳ್ತಾ ಇದ್ದಾರೆ ಅಂತ.
ಬಿಜೆಪಿ ಅವರು ಸ್ವಲ್ಪ ತಗ್ಗಿ ಬಗ್ಗಿದ್ದಾರೆ ಸರ್, ನಿಮ್ಮ ಶಾಸಕರುಗಳ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ.
ಅದು ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ನಮ್ಗೆ ಅದೇ ನಮ್ಮಲ್ಲಿ ಫ್ರೀಡಮ್ ಇದೆ, ಫ್ರೀಡಮ್ ಆಫ್ ಸ್ಪೀಚ್ ಇದೆ. BJPನಲ್ಲಿ ಫ್ರೀಡಮ್ ಆಫ್ ಸ್ಪೀಚ್ ಇಲ್ಲ.
ತುಂಬಾ ಜಾಸ್ತಿ ಆಯ್ತು.
ಅಲ್ಲೆಲ್ಲ ಮೇಲವರಿಗೆ ಫ್ರೀಡಮ್ ಆಫ್ ಸ್ಪೀಚ್ ಇಲ್ಲ, ನಮ್ಮಲ್ಲಿ ಫ್ರೀಡಮ್ ಆಫ್ ಸ್ಪೀಚ್ ಇದೆ.
ಅಲ್ಲ ಸರ್, ಸರ್ಕಾರ ಬಂದಾಗಿಂದನೂ ಕೂಡ ಅನುದಾನದ ಕೊರತೆ ಇದೆ ಅಂತ ಶಾಸಕರು ಹೇಳ್ತಾನೆ ಇದ್ದಾರೆ. ಆದ್ರೆ ಅದನ್ನು ಸರಿಪಡಿಸುವಂತ ಕೆಲಸ ಆಗ್ಲೇ ಇಲ್ಲ.
ಅಲ್ಲ ರೀ, ಸಿ if I max if ನನಗೀಗ 100 ಕೋಟಿ ಬೇಕು, ಸಿಗಲ್ಲ ನನಗೆ 100 ಕೋಟಿ. ರೆಗ್ಯುಲರ್ ಗ್ರಾಂಟ್ ಇದ್ದೇ ಇದೆ. ರೆಗ್ಯುಲರ್ ಗ್ರಾಂಟ್ ಜೊತೆಗೆ ಪ್ರಮುಖವಾದ ಯಾವ ಕೆಲಸಗಳಿದಾವೆ, ಸಾರ್ವಜನಿಕರಿಗೆ ಯಾವ ತೊಂದರೆ ಆಗ್ತವೆ, ಇಲಾಖೆವಾರು ಕೆಲಸ ಅಟೆಂಡ್ ಆಗ್ತಾನೆ ಇದೆ. ಈಗ
ಯಾವುದೇ ಸರ್ಕಾರ ಇದ್ರೂ ರೆಗ್ಯುಲರ್ ಫಂಡ್ ಬರೋದು ಸರ್ವೇ ಸಾಮಾನ್ಯ.
ಅದೇ
ಕಾಮನ್ ಕೊಡ್ಲೇಬೇಕು,
ಬಟ್ MLAಗಳಿಗೆ ಸರ್ಕಾರ ಬಂದಂತ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರ ಅಭಿವೃದ್ಧಿ ಮಾಡಬೇಕು, ಮತ್ತೊಂದು ಮಾಡಬೇಕು ಅಂತ ಇದ್ದೇ ಇರುತ್ತೆ.
ಮೊದಲು ಬಾರಿ ಗೆದ್ದಿರ್ತಾರೆ.
ಅದು ಸ್ಪೆಷಲ್ ಗ್ರಾಂಟ್ ಕೇಳೋದು ತಪ್ಪೇನಿದೆ ಸರ್?
ಅದಕ್ಕೆ ಡೌಟ್ ಅಲ್ಲಲ್ಲ. That's why said no, if is asking a grant excess for what he wants, we have to respect him. ಅದು ಅವ್ರು ತೋಡ್ ಕೇಳಿರ್ಬೋದು, ಬಟ್ ನಾನು ಲೆಕ್ಕಾಚಾರ ಬಂದಾಗ ಆ ಥರದ್ದು ಏನಿಲ್ಲ. ಯಾಕಂದರೆ ಗ್ರ್ಯಾಂಟ್ಗಳು ಏನು ಬೇಕೋ ಅದಿದೆ. ಈಗ ನನಗೆ ಸುಮ್ಮನೆ ಉದಾಹರಣೆಗೆ ನನ್ನಲ್ಲಿ ಮೇಜರ್ ಇರಿಗೇಷನ್ ನಾನು 500 ಕೋಟಿ ಬೇಕು. ನೀವೆಲ್ಲರ ಕಡೆ ಹೋಗ್ರಿ, ಮೇಜರ್ ಇರಿಗೇಷನ್ ಮೈನರ್ ಇರಿಗೇಷನ್ ಎಲ್ಲರೂ ಬೇಕು, ದುಡ್ಡು ಬೇಕೇ ಬೇಕು. ಆ ಇಲಾಖೆ ದುಡ್ಡು ಅಷ್ಟೇ ಇರುತ್ತೆ. ಆ ಇಲಾಖೆವಾರು ದುಡ್ಡು ಏನು ಖರ್ಚು ಮಾಡಿದೀವಿ, ಕಳೆದ ವರ್ಷಕ್ಕಿಂತ BJP ಸರ್ಕಾರಕ್ಕಿಂತ ಜಾಸ್ತಿನೇ ಖರ್ಚಾಗಿದೆ ಇಲಾಖೆವಾರು.
ಇಲಾಖೆ
ಇಲಾಖೆವಾರು ಎಲ್ಲ ಇಷ್ಟೆಲ್ಲ ದುಡ್ಡು ಕೊಡೋದಲ್ಲದೆ ಇಲಾಖೆವಾರು ಖರ್ಚು ಜಾಸ್ತಿ ಮಾಡಿದೀವಿ ನಾವು.
ಬಜೆಟ್ ಗಾತ್ರ ಜಾಸ್ತಿ ಆಗಿದೆ.
ಹೌದು, BJP budget ಗಾತ್ರನೂ ಜಾಸ್ತಿ ಆಗಿದೆ, ಜಾಸ್ತಿ ಮಾಡಿದ್ವಿ. ಸೊ ದುಡ್ಡಿಲ್ಲ ದುಡ್ಡಿಲ್ಲ ಅಂತಕ್ಕಂಥ ಪ್ರಶ್ನೆ ಸರಿಯಲ್ಲ ಅನ್ನೋ ನನ್ನ ವಾದ.
ಸರಿ, ಅಬಕಾರಿ ಸಚಿವರ ಮೇಲೆ ಆರೋಪ ಕೇಳಿ ಬಂತು. ಹಿಂಗಾಗಿ ಉಳಿದ ಸಚಿವರಿಗೂ ಕೂಡ ಎಲ್ಲೊಂದ್ ಕಡೆ ಖಾತೆಯ ಅದಲು ಬದಲು ಬದಲಾವಣೆ, ಹೊಸಬರು ಡಿಮ್ಯಾಂಡ್ ಮಾಡ್ತಿದ್ದಾರೆ ನಮಗೆ.
ಡಿಮಾಂಡ್ ಕೂಡ ಇದೆ ಸರ್.
ಅಲ್ಲ
ಕೈ ಬಿಡೋ ಸಾಧ್ಯತೆ.
ಎವ್ರಿಬಡಿ ಡಿಸರ್ವ್ಸ್. ಯಾಕಂದರೆ ಸಚಿವರು ಆಗ್ತಕ್ಕಂಥದ್ದು ನಮ್ಮ ಪಕ್ಷದಲ್ಲಿ 136 ಜನ ಇರೋದ್ರಿಂದ everybody is having capability and their capacity also. ಕೇಳ್ತಕ್ಕಂಥ ಸರಿ ಇದೆ. ಸೊ ಇದು ಬಿಯಾಂಡ್ my reach. ಇದ್ರ ಬಗ್ಗೆ ಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು, ಹೈಕಮಾಂಡ್ ತೀರ್ಮಾನ ತಗೊಳ್ತಾರೆ.